ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಹಾಗೆ ಈ ವಿಡಿಯೋಗೆ 100 ಲೈಕ್ ಬೀಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಗೈಸ್, ಈ ವಿಡಿಯೋನ ಯಾರು ನೋಡ್ತಾರೆ ಲೈಕ್ ಮಾಡಿ. ಟಾಪಿಕ್ ಬಂದು ಬಿಸಿಲು. ಬಿಸಿಲು ಬಗ್ಗೆ ಒಂದು ನಾಲ್ಕು ಮಾತಾಡ್ತೀನಿ ಗೈಸ್. ನನಗೆ ಅನುಭವ ಆಗಿರೋ ಮಾತುಗಳು ಮಾತಾಡ್ತೀನಿ. ನಮ್ಮ ಬಳ್ಳಾರಿಯಲ್ಲಿ ಇವತ್ತು ಸಂಡೇ, ಇವತ್ತು 40 ಡಿಗ್ರಿ ಬಿಸಿಲಿದೆ ಗೈಸ್. ನಾನು ಜಸ್ಟ್ ಒಂದು short movie and short video ಮಾಡೋಕೆ ಹೋಗಿದ್ದೆ ಗೈಸ್. ಕೊಳಗಲ್ಲಿ ಹೋಗಿದ್ದೆ, ಬೈಕಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ಬಿಸಿಲು ಆವಿ ಮುಖಕ್ಕೆ ಬಡಿಯುತ್ತೆ, ಏನೋ ಕೆಂಡದ ಹತ್ರ ಕುತ್ಕೊಂಡಿದ್ರೆ ಮಾತ್ರ ಇದೆ ಗೈಸ್ ಬಿಸಿಲು, ಭಯಂಕರ ಬಿಸಿಲು ಗೈಸ್. ಏನಾದರೂ ಎಲ್ಲಾದರೂ ಹೋಗಿ ತಣ್ಣಗೆ ಬಾವಿ ಗೀವಾಗೆಲ್ಲ ಕುತ್ಕೊಂಬ ತಣ್ಣಗೆ ಕುತ್ಕೊಂಬಿಡೋಣ ಅನಿಸುತ್ತೆ ಗೈಸ್ ನನಗೆ. ಏನು ಮಾಡೋಕ್ಕಾಗೋದು, ಬಿಸಿಲು ಹಂಗೆ ಮುಕ್ಕಳಾರೆ ಬಿಸಿಲು ಗೈಸ್. ಅದಕ್ಕೆ ನಾವು ನಮ್ಮ ಮನೆ ಹತ್ರ ಒಂದು ಟ್ಯಾಂಕಿ ಇದೆ. ಏನು ಮಾಡ್ತಾಯಿದ್ದೀವಿ ಅಂದರೆ ನಾವು ಡೈಲಿ ರಾತ್ರಿ ಮ್ಯಾಲ್ಗೆ ಮೇಲೇ ಮಲ್ಗೋದು, ಮನೆಗಂತೂ ಮಲ್ಗಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಫುಲ್ಲು ಆವಿ ಉಗಿ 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 ಮನೆ ಕುತ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ ಗೈಸ್, ಒಂದು ಎಲೆ ಆದರೂ ಅಲ್ಲಾಡುತ್ತೆ ನೋಡಿ ಗೈಸ್, ತೋರ್ಸ್ನೆ ಒಂದು ಎಲೆ. ಆ ಥರ ಇದ್ದರೆ ಹೆಂಗೆ ಬದುಕ್ಬೇಕು ಗೈಸ್? ನಮಗೇನು ಮನೇಲಿ ಹೊರಗಡೆ ಇರ್ತೀವಿ, ಬಟ್ ಕೆಲಸ ಮಾಡೋರ್ ಗತಿ ಏನು ಗೈಸ್ ಹೇಳಿ? ಕೆಲಸ ಮಾಡೋರ್ ಕತೆ ನಿಜವಾಗ್ಲೂ ಬಳ್ಳಾರಿಯಲ್ಲಿ ನೆನ್ಸ್ಕೊಂಡಂಗಿಲ್ಲ ಬಿಸಿಲು, ಭಯಂಕರ ಬಿಸಿಲೈತೆ. ಹಾಗೆ ಪ್ರತಿಯೊಬ್ಬರು ಹುಡುಗರು ಈ ಸಮ್ಮರ್ ಹಾಲಿಡೇಸ್ ಎದಕ್ಕಾದ್ರೂ ಬರುತ್ತೆ ಗೈಸ್. ಹುಡುಗರಂತೂ ರಜೆ ಕೊಟ್ಟಂದ್ರೆ ಮನೇಲಿ ಇರೋಕ್ಕಾಗಲ್ಲ. ಯಾಕಂದರೆ ಹೊರಗಡೆ ರಜೆ ಐತಲ್ಲಂತ ಹೊರಗಡೆ ಬರ್ತಾರೆ ಮಖಗಳು. ಯಪ್ಪ, ನಮ್ಮ ಬಳ್ಳಾರಿ ಜನಗಳು ಮಖಗಳು ನೋಡೋಕ್ಕಾಗಲ್ಲ. ನಾನು ಮಾಸ್ಕ್ ಹಾಕಿರೋದೇ ಉದ್ದೇಶ ಏನಂದರೆ ಮಖ ಎಲ್ಲಿ ಕಪ್ಪಗಾಗುತ್ತೆ, ಮಖಕ್ಕೆ ಎಲ್ಲಿ ಶೈನಿಂಗ್ ಹೋಗುತ್ತಂತೇಳಿ ನಾನು ಮಾಸ್ಕ್ ಹಾಕೊಂಡು ತಿರ್ಗಾಡೋದು. ಯಪ್ಪ, ಮುಕ್ಕಳಾರೆ ಬಿಸಿಲೈತಿ ಬಳ್ಳಾರಿಯಲ್ಲಿ. ಸೊ ಹಂಗೆ ನಾವು ಮನೇಲಿದ್ದ ನಾವು ಏನು ಮಾಡ್ತೀವಿ ಗೊತ್ತಾ, ನಾನು ರಾತ್ರಿ ಮಲ್ಗೋದು ಮ್ಯಾಳಿಗೆ ಮೇಲೆ. ಸೊ ನಮ್ಮ ಮನೆ ಹತ್ರನೇ ಒಂದು ಟ್ಯಾಂಕಿ ಇದೆ. ಡೈಲಿ ಒಂದು 2 ಟ್ಯಾಂಕಿ ನೀರು ಖಾಲಿ ಮಾಡಿಸ್ತೀನಿ ಗೈಸ್. ಬೋರ್ ನೀರು ಟ್ಯಾಂಕಿ ಬರುತ್ತಲ್ವ, ಅದು 2 ಬಿಡ್ತೀವಿ ಬಿಡ್ತೀವಿ, ಎಷ್ಟು ಬಿಟ್ರೂ ಕೂಲ್ ಆಗಲ್ಲ. ಬಟ್ ಏನು ಮಾಡ್ಲಿಕ್ಕಾಗಲ್ಲ, ಮುಕ್ಕಳಾರೆ ಬಿಸಿಲು ಜಾಸ್ತಿ ನಮ್ಮ ಬಳ್ಳಾರಿಯಲ್ಲಿ. ಸೊ ನಿಮ್ಮ ಬಳ್ಳಾರಿ, ನಿಮ್ಮ ಈ ವಿಡಿಯೋನ ಯಾರು ಬೇರೆ ಡಿಸ್ಟಿಕ್ಕಿಂದ ನೋಡ್ತಿದ್ದರೆ ಅವರೆಲ್ಲ ನಿಮ್ಮ ಡಿಸ್ಟಿಕ್ಕಿದು ಟೆಂಪ್ರೇಚರ್ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.